ನಮಸ್ತೆ ಬಲಿಷ್ಠ ಭೂಮಿ ಭಾರತತ್ನಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೌಸ್ ಆಸ್ ಪರ್ ವಾಸ್ತು ಅಂತ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದರಲ್ಲಿ ಬೆಡ್ರೂಮ್ ಬಗ್ಗೆ ಸಾಕಷ್ಟು ಮಾತಾಡ್ಬಿಟ್ಟಿದ್ದೀನಿ. ಹಾಗೇನೆ ಈಗ ಮತ್ತೊಂದು ವೆರಿ ಇಂಪಾರ್ಟೆಂಟ್ ಪೊಸಿಷನ್ನು, ಯಾವುದು ಭಾಗ ಮನೆಯ ಒಂದು ಉತ್ತಮವಾದಂಥ ಮತ್ತೊಂದು ಭಾಗ ಯಾವುದು ಅಂತ ಅನ್ನೋದಾದಾಗ ಅದು ಕಿಚನ್, ಅಡುಗೆ ಮನೆ. ಅಡುಗೆ ಮನೆ ಎಲ್ಲಿದ್ರೆ ಅದರ ಪರಿಣಾಮಗಳೇನೇನಾಗುತ್ತೆ ಅಂತ ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಫಾರ್ ಎಕ್ಸಾಂಪಲ್, ಎಷ್ಟೋ ಜನಕ್ಕೆ ನೋಡ್ಬಿಟ್ಟಿದ್ದೀನಿ ನಾನು, ಅವರು ಬೇರೆ ಮತೀಯರು ಕೂಡ ಹೌದು, ಕ್ರಿಶ್ಚಿಯನ್ಸು ಮುಸ್ಲಿಮ್ಸು ಕೂಡ ಅವರು ಬಂದಿರ್ತಾರೆ. ಅವರು ಬಂದು ನಮ್ಮ ಮನೇಲಿ ಹಿಂಗೆ ಪ್ರಾಬ್ಲಮ್ ಇದೆ ಹಿಂಗೆ ಪ್ರಾಬ್ಲಮ್ ಇದೆ ಅಂತಂದಾಗ, because ಅವರು ವಾಸ್ತು ನಂಬೋದಿಲ್ಲ ಬೇಸಿಕಲ್ಲಿ. ಆಮೇಲೆ ಅವ್ರ ಮನೆ ಸಮಸ್ಯೆಗಳಾದಾಗ ಕೇಳ್ತಾರೆ, ಸರ್ ಏನಾದ್ರು ತೊಂದರೆ ಇದೆಯಾ ಏನು ಎಂಥದ್ದು ಅಂತಂದಾಗ, ಏನಾಗ್ತಿದೆ ಅಂತಂದಾಗ ಅವರು ಹೇಳ್ತಾರೆ, ಮನೇಲಿ ಯಾರಿಗೂ ನೆಟ್ಟಿಗೆ ತಲೆನೇ ಓಡಲ್ಲ, ಎಲ್ಲ ತಿಕ್ಕಲ್ ತಿಕ್ಕಲ್ ಥರ ಆಡ್ತಾರೆ, ನಮ್ಮ ಕೆಪಾಸಿಟಿಗೆ ನಾವು ಎಲ್ಲೋ ಇರಬೇಕಾಗಿತ್ತು, ಬಟ್ ಇಲ್ಲೇ ಇದ್ದೀವಿ, ಜೀವನದಲ್ಲಿ ಉದ್ಧಾರ ಆಗಕ್ಕಾಗ್ತಾನೆ ಇಲ್ಲ, ಎಲ್ಲರೂ ಒಳ್ಳೆ ಕ್ವಾಲಿಫೈಡು, ಒಳ್ಳೆ ಎಜುಕೇಟೆಡ್ಸು, ಯಾಕೋ ಈ ಮನೆ ಬಂದಾಗ್ಲಿಂದ ಎರಡು ವರ್ಷದಿಂದ ನೋಡ್ತಾ ಇದೀವಿ, ನಮ್ಗೆ ಯಾಕೋ ಸರಿನೇ ಬರ್ತಾ ಇಲ್ಲ ಸರ್, ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ಸರ್ ಅಂದಾಗ, ಸರಿ ಒಂದು ರಫ್ ಸ್ಕೆಚ್ ಹಾಕಿ ಅಂತ ರಫ್ ಸ್ಕೆಚ್ ಹಾಕ್ತಾರೆ. ಹಾಕ್ಬಿಟ್ಟು ಏನು ಮಾಡ್ತಾರೆ, ಅಡುಗೆ ಮನೆ ಎಲ್ಲಿದೆ ಫಸ್ಟ್ ಬರೀರಿ ಅಂತಂತಾನೆ. ಅಡುಗೆ ಮನೆಯಲ್ಲಿ ಬರೀತಾರೆ. ಎಲ್ಲಿ ಬರೀತಾರೆ? ನಾರ್ತ್ ಈಸ್ಟ್, ಈಶಾನ್ಯದಲ್ಲಿ ಬರೀತಾರೆ. ಸರ್ ಈ ಭಾಗದಲ್ಲಿದೆ, ಸರಿ ತಿಳ್ಕೊಂಡು ಹೇಳಿ ಅಂತಂತೀನಿ. ಹೌದು ಸರ್, ಇದೇ ಭಾಗದಲ್ಲೇ ಇದೆ ಸರ್. ಸೊ ಏನಾಯಿತು? ಈಶಾನ್ಯ ತಲೆಯ ಭಾಗ. ಸೊ ಅದು ಶಿವನ ತತ್ವವನ್ನು ಸೂಚಿಸುವಂಥದ್ದು. ಶಿವನ ತತ್ವ ಅಂತಂದಾಗ ಅಲ್ಲಿ ಏನು ಬರ್ತಾ ಇದೆ, ಅಲ್ಲಿ ಜಲತತ್ವ ಬರುತ್ತೆ. ಜಲತತ್ವ ಬರುವಂಥ ಕಡೆಗೆ ನೀವು ತೊಗೊಂಡೋಗ್ಬಿಟ್ಟು ಏನು ಅಗ್ನಿ ತತ್ವವನ್ನು ಇಟ್ಟಾಗ ಏನಾಗುತ್ತೆ ಅಂತ, ಅದು ಅಗ್ನಿಗೂ ಗೊತ್ತಲ್ಲ, ಜಲಕ್ಕೂ ಅಗ್ನಿಗೂ ಒಂದಕ್ಕೊಂದು ಆಗ್ ಬರೋದಿಲ್ಲ. ಆಗ್ ಬರೋದಿಲ್ಲ ಅಂತಾರೆ ಪ್ರಕೃತಿ ಧರ್ಮನೇ ಆಗಿರುವಂಥದ್ದು. ಎಲ್ಲಿ ಬೆಂಕಿ ಉರಿತದೋ ಅದ್ರ ಮೇಲೆ ನೀರು ಹಾಕಿದ್ರೆ ಶ್ರೀ ಹೊಡಾಬಿಡುತ್ತದು. ಅದೇ ರೀತಿಲಿ ಏನಾಗ್ತಾ ಇರುತ್ತೆ ಇಲ್ಲಿ ವಾಸ್ತು ಪ್ರಕಾರ ಏನು ಹೇಳ್ತಂದ್ರೆ, ಯಾರು ಈಶಾನ್ಯ ಮೂಲೆಯಲ್ಲಿ ಅಡುಗೆ ಮನೆಯನ್ನು ಇಟ್ಕೊಂಡು ಅಡುಗೆಯನ್ನ ಮಾಡ್ಕೊಂಡು ಜೀವನ ಸಾಗಿಸ್ತಾ ಇರ್ತಾರೋ ಅವರು ಉರುವಲು ಅಂತಂತಂದ್ರೆ ಆ ಎನರ್ಜಿ ಅಂತಂದ್ರೆ ಗ್ಯಾಸನ್ನ ಹಾಕಿ ಅಡುಗೆ ಮಾಡ್ಕೊಳ್ತಾರಲ್ಲ, ದುಡ್ಡನ್ನೇ ಇಟ್ಟು ಅಡುಗೆ ಮಾಡ್ತಾ ಇರ್ತಾರೆ. ಆ ರೀತಿಲಿ ಅವ್ರಿಗೆ ಮನಸ್ಥಿತಿ ಹಂಗಿರುತ್ತೆ. ಆ ಮನಸ್ಥಿತಿಯಿಂದ ಅವರ ಪರಿಸ್ಥಿತಿ ಹಿಂಗೋಗಿ ದುಸ್ಥಿತಿಗೆ ಹೋಗ್ಬಿಡುತ್ತೆ ಅದು ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಅಲ್ಲಿ ಬರುವಂಥ ಎನರ್ಜಿ ಏನಿರುತ್ತೆ, ಎರಡು ರೀತಿಯಾದಂಥ ಎನರ್ಜಿಗಳಿರುತ್ತೆ. ಒಂದು ದಿತಿ, ಮತ್ತೊಂದು ಶಿಖಿ ಅಂತಂತಂದ್ಬಿಟ್ಟು. ಸೊ ದಿತಿ ಮತ್ತು ಶಿಖಿ, ಈ ದಿತಿ ಏನ್ ಕೊಡುತ್ತೆ ನಮಗೆ ಜೀವನದಲ್ಲಿ? ಫೋರ್ ಸೈಟೆಡ್ನೆಸ್ ಕೊಡುತ್ತೆ. ಅಂದ್ರೆ ಜೀವನದಲ್ಲಿ ಮುಂದೆ, ಅಂದ್ರೆ ನನಗೆ ಮುಂದೆ ನನ್ನ ಜೀವನದಲ್ಲಿ ಹೆಂಗಿರ್ಬೇಕು ಏನಿರ್ಬೇಕು ಅದ್ರ ಬಗ್ಗೆ ಎಲ್ಲ ವಿಷಯವಾದ ಒಂದು ಕ್ಲಾರಿಟಿಯನ್ನು ಕೊಡ್ತಾ ಇರುತ್ತೆ. ಅದು ಹೊರಟೋಗ್ಬಿಡುತ್ತೆ ನನಗೆ ಜೀವನದಲ್ಲಿ ಮುಂದೆ ಏನಾಗಬೇಕು ಎಂಥದಾಗಬೇಕು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಹೊರಟೋಗ್ಬಿಡುತ್ತೆ. ಮತ್ತೊಂದು ವಿಷನರಿ, ಅಂದ್ರೆ ಜೀವನದಲ್ಲಿ ಮಹತ್ತನ್ನು ಸಾಧಿಸುವಂಥದ್ದು, ಬೃಹತ್ತನ್ನು ಸಾಧಿಸುವಂಥದ್ದು ಒಂದು ವಿಷನ್ ಇರುತ್ತೆ ಒಬ್ಬ ಮನುಷ್ಯನಿಗೆ.
ಅದು ಕೂಡ ಕಡಿಮೆ ಆಗ್ಬಿಡುತ್ತೆ. ಅದು ಕೂಡ ಕಡಿಮೆ ಆದಾಗೆ ಅಯ್ಯೋ ಹೆಂಗೋ ನಡೀತಾ ಇದೆ, ಏನೋ ನಡೀತಾ ಇದೆ, ಜೀವನ ನಡೆಸ್ಕೊಂಡು ಹೋಗ್ಲಿ ನೋಡೋಣ, ಎಲ್ಲೂ ತನಕ ಓಡ್ತದೆ ಓಡ್ಲಿ, ನೋಡೋಣ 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 ಅನ್ನೋಷ್ಟೊಳಗೆ ಏನಾಗ್ಬಿಡುತ್ತೆ, ಮುಳುಗೋಗ್ಬಿಡ್ತದೆ ಶಿಪ್ಪು. ಅಲ್ಲೆಲ್ಲ ತೂತು ಬಿದ್ದಿರ್ತದೆ, ನೀರು ಒಳಗೆ ಬರ್ತಾ ಇರ್ತದೆ. ಅಯ್ಯೋ ಇಷ್ಟು ದೊಡ್ಡ ಹಡಗು ಇಷ್ಟೇ ತೂತು ಬರ್ತಾ ಇದೆ ನೋಡ್ಕೊಳ್ಳೋಣ ಬಿಡು ಅಂತಂತಂದ್ರೆ ಏನಾಗ್ಬಿಡುತ್ತೆ, ದಿನದಲ್ಲೋ ಎರಡು ದಿನದಲ್ಲೋ ಮೂರು ದಿನದಲ್ಲೋ ಅಷ್ಟು ತುಂಬಿಕೊಂಡು ಹಡಗು ಮುಳುಗೋಗ್ಬಿಡ್ತದೆ. ಮತ್ತು ಅಲ್ಲಿ ಶಿಖಿ ಅಂತ ಇರುವಂಥದ್ದು. ಶಿಖಿ ಏನನ್ನು ಕೊಡುತ್ತೆ ಅದು? ಒಂದು ನಿಮಗೆ ಯೋಗಿಗೆ ಬರುವಂಥ ಉತ್ತಮ ಜ್ಞಾನವನ್ನು ಕೊಡುತ್ತೆ, ಶಕ್ತಿಯನ್ನು ಕೊಡುತ್ತದೆ ಮತ್ತು ಜೀವನದಲ್ಲಿ ನಮ್ಮನ್ನ ಬಹಳ ಎತ್ತರಕ್ಕೆ ಏರಿಸುವಂತಹ ಶಕ್ತಿ ಸಾಮರ್ಥ್ಯಗಳನ್ನು ಕೊಡುವಂತಹ ಆ ದಿವ್ಯ ತರಂತವಾದಂಥ ಜ್ಞಾನವನ್ನು ಕೊಡುವಂಥ ಜಾಗ ಅದು. ಸೊ ಆ ಜಾಗದಲ್ಲಿ ಬೆಂಕಿ ದಗ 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 ಉರಿತಿದ್ರೆ ಏನಾಗುತ್ತೆ, ಪ್ರಾಬ್ಲಮ್ ಆಗ್ಬಿಡುತ್ತೆ. ಹಾಗಾಗಿ ನಾರ್ತ್ ಈಸ್ಟಲ್ಲಿ ಈ ರೀತಿಯಲ್ಲಿ ಏನಾದ್ರು ಅಡುಗೆ ಮನೆ ಇತ್ತು, ಸ್ಟವ್ ಇತ್ತು ಅಂತಂತಂದ್ರೆ ತೊಂದರೆ ತಪ್ಪಿದ್ದಲ್ಲ. ಯಾರಿಗಾದ್ರೂ ಈ ಥರ ಇದ್ದು ನಿಮಗೆ ತೊಂದರೆಗಳು ಆಗ್ತಾ ಇದೆ, ಇದನ್ನ ಶಿಫ್ಟೇ ಮಾಡ್ಕೊಳಕ್ ಆಗ್ತಿಲ್ಲ ಸರ್ ಅಂತಂದಾಗ ನನಗೆ ತಿಳಿಸಿ, ನಿಮಗೆ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅಂತ ಅನ್ನೋದನ್ನ ಯೂಟ್ಯೂಬ್ ಚಾನಲ್ ಮೂಲಕನೇ ತಿಳಿಸ್ಕೊಡ್ತೀನಿ. ಓಕೆ, ಒಬ್ರು ಪ್ರಶ್ನೆ ಏನು ಕೇಳ್ತಾ ಇದ್ದಾರೆ ಅಂತಂದ್ರೆ, ಸೌತ್ ವೆಸ್ಟ್ ಅಂದ್ರೆ ನೈಋತ್ಯ ಭಾಗ ಬೆಳೆದಿದೆ ಅಂತ ನಮ್ಮ ಅನುಭವಕ್ಕೆ ಬರೋದು ಹೆಂಗೆ ಅಥವಾ ನನಗೆ ಗೊತ್ತಾಗೋದು ಹೆಂಗೆ ಅಂತ ಕೇಳ್ತಾ ಇದ್ದಾರೆ. ಯಾವ್ದಾದ್ರು ಬೆಳೆದಿದ್ರೆ ಹೆಂಗೆ ಗೊತ್ತಾಗುತ್ತೆ ನಮಗೆ ಅಂತ ಅನ್ನೋದಾದಾಗ, ಈಗ ಫಾರ್ ಎಕ್ಸಾಂಪಲ್, ಈಗ ಕಣ್ಣ ಮೇಲೆ ಏನೋ ಒಂದು ಗುಡ್ಡೇನೋ ಗಿಡ್ಡೇನೋ ಇರುವೇನೋ ಗಿರುವೇನೋ ಏನೋ ಕಚ್ಚಿ ಕಣ್ಣು ಊದ್ಕೊಂಡಾಗ, ಈ ರಪ್ಪೆ ಊದ್ಕೊಂಡಾಗ ಏನಾಗುತ್ತೆ, ಕಣ್ಣು ಚಿಕ್ಕದಾಗುತ್ತೆ, ಏನಾಗುತ್ತೆ, ದೃಷ್ಟಿ ಕಡಿಮೆ ಆಗುತ್ತೆ. ಅದೇ ರೀತಿ ಮನೆಯ ಕೆಲವೊಂದು ಭಾಗಗಳು ಬೆಳೆದಾಗ ಏನಾಗ್ಬಿಡುತ್ತೆ ಅಂತಂದ್ರೆ ದೃಷ್ಟಿ ಕಾಣಿಸಲ್ಲ, ದೃಷ್ಟಿ ಕಾಣಿಸುತ್ತೆ, ಆದ್ರೆ ಪರಿಪೂರ್ಣವಾಗಿ ಕಾಣಿಸುತ್ತಾ ಕಾಣಿಸೋದಿಲ್ಲ. ನೈಋತ್ಯ ಭಾಗ ಏನಾದ್ರು ಬೆಳೆದಿತ್ತು ಅಂತಂದ್ರೆ ಏನಾಗ್ಬಿಡುತ್ತೆ, ಮೊಟ್ಟ ಮೊದಲದಾಗಿ ನಿಮಗೆ ನಿಮ್ಮ ಮನೆಯಲ್ಲಿ ಯಾರು ದುಡಿಯುವಂಥ ವ್ಯಕ್ತಿಗಳು ಯಾರು ಇರ್ತಾರಲ್ಲ ಅವರ ಕೌಶಲ್ಯತೆ ಕಡಿಮೆ ಆಗ್ಬಿಡುತ್ತೆ. ಒಬ್ಬ ಮನುಷ್ಯನಿಗೆ ಸ್ಕಿಲ್ ಅನ್ನೋದು ವೆರಿ ಇಂಪಾರ್ಟೆಂಟ್. ಸ್ಕಿಲ್ ಇತ್ತು ಅಂತಂತಂದ್ರೆ ಅವ್ನು ಏನ್ ಬೇಕಾದ್ರೂ ಸಂಪಾದನೆ ಮಾಡ್ತಾನೆ. ಸ್ಕಿಲ್ ಇಲ್ಲ ಅಂದ್ರೆ, ಕೌಶಲ್ಯತೆ ಇಲ್ಲ ಅಂತಂದ್ರೆ, ಒಂದು ಕೆಲಸಕ್ಕೆ ಬೇಕಾಗಿರುವಂಥದ್ದು ಆ ಕೌಶಲ್ಯತೆ ಅವನಲ್ಲಿ ಇಲ್ಲ ಅಂತ ಹೇಳಿದ್ರೆ ಯಾವ ರೀತಿ ಕೆಲಸವನ್ನ ಮಾಡ್ತಾನೆ, ಯಾವ ರೀತಿ ಪ್ರಗತಿಯನ್ನ ಕಾಣ್ತಾನೆ. ಕೆಲಸವನ್ನ ಮಾಡಬೇಕು, ಪ್ರಗತಿಯನ್ನ ಕಾಣಬೇಕು, ಹೆಚ್ಚೆಚ್ಚು ಹಣವನ್ನು ಸಂಪಾದನೆ ಮಾಡಬೇಕು, ಸಂಸಾರವನ್ನ ನಿಭಾಯಿಸ್ಬೇಕು ಅಲ್ವಾ? ಎರಡನೇದೇನಾಗುತ್ತೆ ಅಂತಂದ್ರೆ, ಆ ಮನೆಯಲ್ಲಿ ಮಧುರವಾದಂಥ ಬಾಂಧವ್ಯಗಳು ಯಾರಿಗಿಂದ ಯಾರಿಗೂ ಇರೋದಿಲ್ಲ. ಯಾಕೆ ಅಂತಂದ್ರೆ ಸೌತ್ ವೆಸ್ಟ್ ಬಂದ್ಬಿಟ್ಟು ಪಿತೃಗಳ ಸ್ಥಾನ. ಪಿತೃಗಳು ಯಾವಾಗ ಅತೃಪ್ತರಾಗ್ತಾರೋ, ಪಿತೃಗಳಿಗೆ ಯಾವಾಗ ಅವರ ಶಕ್ತಿ ಚೈತನ್ಯವನ್ನು ಕೊಡೋಕ್ಕಾಗೋದಿಲ್ವೋ, ಅದು ಇಲ್ಲಿಗೆ ಸೇರೋದಿಲ್ವೋ, ಅವಾಗ ಏನಾಗ್ಬಿಡುತ್ತೆ, ಮನೇಲಿರುವಂಥವ್ರಿಗೆ ಬಾಂಧವ್ಯಗಳಲ್ಲಿ ಅಂತ ಒಂದು ನಂಬಿಕೆ ಕಡಿಮೆ ಆಗ್ಬಿಡ್ತದೆ, ಬಾಂಧವ್ಯಗಳಲ್ಲಿ ಏರ್ಪೇರಾಗುತ್ತೆ, ಜಗಳಾಟ, ಕಿರಿಚಾಟ, ಅರಚಾಟ, ಕಿತ್ತಾಟ, ಹೊಡೆದಾಟ, ಬಡದಾಟ ಎಲ್ಲ ಇತ್ತಿದ್ದೇನೆ.
ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಸೊ ಈ ರೀತಿ ಎಲ್ಲ ಮನೆಯಲ್ಲಿ ಏರುಪೇರಾಗ್ತಾ ಇದೆ. ಕೆಲಸ ಕಾರ್ಯಗಳಲ್ಲಿ ಸ್ಥಿಮಿತವಾಗಿ ಒಂದು ಕೆಲಸಕ್ಕೆ ಹೋಗಕ್ಕಾಗ್ತಾ ಇಲ್ಲ, ಕೆಲಸದಿಂದ ಒಂದು ಒಂದು ಕೆಲಸದಿಂದ ಮತ್ತೊಂದು ಕೆಲಸಕ್ಕೆ, ಮಗದೊಂದು ಕೆಲಸದಿಂದ ಇನ್ನೊಂದು ಕೆಲಸಕ್ಕೆ ಜಂಪ್ ಹೊಡಿತಾ ಇರ್ತಾರೆ, ಮಾಡ್ತಾ ಇರ್ತಾರೆ. ಇವೆಲ್ಲ ಇದ್ದು ಬೇಕಾಗಿರೋಂಥ ಬೇಕು ಕೆಲಸಕ್ಕೆ ಬೇಕಾಗಿರೋಂಥ ಕೌಶಲ್ಯತೆಯನ್ನ ಪಡ್ಕೊಳಕ್ ಆಗ್ತಾ ಇಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಆ ಮನೆಯ ನೈಋತ್ಯ ಭಾಗ ಎಕ್ಸ್ಟೆಂಡ್ ಆಗಿದೆ, ಬೆಳೆದಿದೆ, ಅಲ್ಲಿ ಅದರ ದುಷ್ಪರಿಣಾಮ ಹೆಚ್ಚಾಗ್ತಿದೆ ಅಂತ ಅನ್ನೋದನ್ನ ತಿಳ್ಕೊಬೇಕು. ಓಕೆ, ಯಾರು ಪ್ರಶ್ನೆ ಕೇಳಿದ್ದೀರೋ ನಿಮ್ಗೆ ಈ ಥರಗಳೆಲ್ಲ ಆಗ್ತಾ ಇತ್ತು ಅಂತಾರೆ ಮನೆಯ ನೈಋತ್ಯ ಭಾಗ ಆಗಿರುತ್ತೆ ಅಂತಾನೆ. ಇದಕ್ಕೆ ಪರಿಹಾರ ಏನು? ಹಳೆಯ ಎಪಿಸೋಡ್ಗಳಲ್ಲಿ ಕೊಟ್ಬಿಟ್ಟಿದ್ದೀನಿ, ದಯವಿಟ್ಟು ಹಳೆಯ ಎಪಿಸೋಡ್ಗಳನ್ನು ನೋಡಿ, ಅದರ ಪ್ರಕಾರ ಪರಿಹಾರವನ್ನು ಮಾಡ್ಕೊಳ್ಳಿ. ಮತ್ತೊಬ್ರಿಗೆ ಏನು ಕೇಳ್ತಿದ್ರೆ ಪ್ರಶ್ನೆ ಅಂತಂತಾರೆ, ಮನೆಯ ಮುಂಭಾಗದಲ್ಲಿ ಜಾಗ ಜಾಸ್ತಿ ಇದೆ, ಕಟ್ ಓಪನ್ ಇದೆ, ಓಕೆನಾ ಅಂತ ಕೇಳ್ತಿದ್ದಾರೆ. ಬೇಕಲ್ವಾ? ಮನೆ ನಿಮಗೆ ಪಶ್ಚಿಮಕ್ಕಾದ್ರೂ ಇರಲಿ, ದಕ್ಷಿಣಕ್ಕಾದ್ರೂ ಇರಲಿ, ಉತ್ತರಕ್ಕಾದ್ರೂ ಇರಲಿ, ಪೂರ್ವಕ್ಕಾದ್ರೂ ಇರಲಿ, ಮನೆಯ ಮುಂಭಾಗದಲ್ಲಿ ಎಷ್ಟು ಸ್ಪೇಸ್ ಇರುತ್ತೋ, ಎಷ್ಟು ಓಪನ್ ಇರುತ್ತೋ ಅಷ್ಟನ್ನು ಕೂಡ ನಮಗೆ ಎನರ್ಜಿ ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ. ಎಷ್ಟೋ ತಪ್ಪು ಕಲ್ಪನೆಗಳಿದೆ. ಏನಂತಂದ್ರೆ ಬರೀ ಉತ್ತರ ಭಾಗದಿಂದ ಬರೋ ಇದು ಏನು ಲೈಟ್ ಆಗಿರ್ಬೋದು ಅಥವಾ ಎನರ್ಜಿ ಆಗಿರ್ಬೋದು, ಅದೇ ಗುಡ್ಡು. ಉತ್ತರದಿಂದ ಬರುವಂಥದ್ದು ಮಾತ್ರ ಶಕ್ತಿ ಚೈತನ್ಯ ಒಳ್ಳೇದು, ಪೂರ್ವದಿಂದ ಬರೋದು ಮಾತ್ರ ಒಳ್ಳೇದು ಇಲ್ಲ, ಆ ರೀತಿ ಅಲ್ಲ. ಭಗವಂತ ಏನ್ ಮಾಡ್ತಾನೆ, ಎಲ್ಲಾ ದಿಕ್ಕುಗಳಲ್ಲೂ ಕೂಡ ಕೆಲವೊಂದು ಸ್ಥಳಗಳನ್ನ ಕೊಟ್ಟಿದ್ದಾನೆ. ಆ ಸ್ಥಳದಲ್ಲಿ ನೀವು ಎಷ್ಟು ಜಾಗವನ್ನ ಬಿಟ್ಟು ಮನೆಯನ್ನ ಕಟ್ತಿರೋ ಅಷ್ಟು ಕೂಡ ನಮಗೆ ಪಾಸಿಟಿವ್ ಎನರ್ಜೀಸ್ ಬರ್ತಾ ಇರುತ್ತೆ. ಹಾಗಾಗಿ ಯಾವುದೇ ಭಾಗದಲ್ಲಾಗಿರ್ಬೋದು, ಮನೆಯ ಮುಂಭಾಗ ನಿಮಗೆ ಉತ್ತರಕ್ಕಾಗ್ಲಿ, ದಕ್ಷಿಣಕ್ಕಾಗ್ಲಿ, ಪೂರ್ವಕ್ಕಾಗ್ಲಿ, ಪಶ್ಚಿಮಕ್ಕಾಗ್ಲಿ ಎಲ್ಲಿಗಿದ್ರೂ ಕೂಡ ಓಪನ್ ಸ್ಪೇಸ್ ಜಾಸ್ತಿ ಇತ್ತು ಅಂತಂದ್ರೆ ತುಂಬಾನೇ ಒಳ್ಳೇದು. ಯಾಕೆ ಅಂತಂದ್ರೆ ಗಾಳಿ ಬೆಳಕು ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ. ಓಕೆ, ಸೊ ಹಾಗಾಗಿ ನೀವೇನ್ ಪ್ರಶ್ನೆ ಕೇಳಿದ್ರು ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ. ಭಗವಂತ ಎಲ್ರಿಗೂ ಕೂಡ ಆಯುಷು, ಆರೋಗ್ಯ, ಉಲ್ಲಾಸ, ಉತ್ಸಾಹ, ಸಿರಿ ಸಂಪತ್ತನ್ನ ಸಮೃದ್ಧಿಯಾಗಿ ಕೊಡ್ಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.